ಕನ್ನಡಿಗರೇ ಅನಾಥ, ಕನ್ನಡ ನಾಮ ಫಲಕಗಳಿಗಿಲ್ಲ ಜಾಗ, ಖಾಸಗಿ ಉದ್ಯೋಗದಲ್ಲೂ ಇಲ್ಲ ಮಾನ್ಯತೆ, ಕನ್ನಡಿಗರಿಂದಲೇ ಕನ್ನಡ ಬಳಕೆಗೆ ಹಿಂದೇಟು, ಕನ್ನಡ ಕಿಚ್ಚು, ಕನ್ನಡಕ್ಕಾಗಿ ಹೋರಾಟ. ಕನ್ನಡ ನಾಡಲ್ಲಿ ಕನ್ನಡಿಗರಿಗೆ ಭಾರಿ ಅನ್ಯಾಯ ಆಗಿದೆ. ಹೊಸದೇನು ಹೇಳ್ತಾ ಇಲ್ಲ ನಾವು, ಶತಮಾನಗಳಿಂದ ಆಗ್ತಾ ಇರುವಂತದ್ದು, ಒಂದು ನಾಲ್ಕೈದು ದಶಕದಿಂದ ಆಗ್ತಾ ಇರುವಂತದ್ದು. ಕನ್ನಡ ನಾಡಲ್ಲಿ ಕನ್ನಡಿಗರಿಗೆ ಬೆಲೆನೇ ಇಲ್ಲ, ಕೇಳೋರೇ ಇಲ್ಲ ಕನ್ನಡನ ಅನ್ನೋ ಪರಿಸ್ಥಿತಿ, ವಿಶೇಷವಾಗಿ ಬೆಂಗಳೂರಿನಲ್ಲಿ. ಕನ್ನಡಿಗರು ಅಂದ್ರೆ ಬೆಂಗಳೂರಲ್ಲಿ ಯಾಕೆ ಇಂಥ ಅಸಡ್ಡೆ? ಹತ್ತತ್ರ ಇರ್ತಕ್ಕಂಥ ಒಂದು ಕೋಟಿ ಜನಸಂಖ್ಯೆಯಲ್ಲಿ ಮುಕ್ಕಾಲು ಪಾಲು ಬೇರೆಯವರೇ ಇದ್ದಾರೆ. ಆದ್ರೆ ಬೇರೆ ರಾಜ್ಯಗಳಲ್ಲಿ ಹೋದ್ರೆ ಅಲ್ಲಿನ ಭಾಷೆ ಕಲಿತಾರೆ, ಅಲ್ಲಿಗೆ ಒಗ್ಗಿಕೊಳ್ತಾರೆ. ಆದ್ರೆ ಬೆಂಗಳೂರಲ್ಲಿ ಹಾಗಿಲ್ಲ. ಕನ್ನಡಿಗರು ಅಂತಂದ್ರೇನೆ ಅಸಡ್ಡೆ, ಕನ್ನಡಿಗರನ್ನ ಮೂಲೆ ಗುಂಪು ಮಾಡ್ಲಾಗಿದೆ. ಹಾಗಾಗೋದಕ್ ಬಿಟ್ಟಿದೀವಿ. ಕನ್ನಡ ನಾಡಲ್ಲಿ ಕನ್ನಡಿಗರಿಗೆ ಬೆಲೆ ಇಲ್ಲ. ಕನ್ನಡಿಗರು ಅಂದ್ರೆ ಬೆಂಗಳೂರಲ್ಲಿ ತೀವ್ರ ಅಸಡ್ಡೆ, ಹೇಳೋರಿಲ್ಲ ಕೇಳೋರಿಲ್ಲ, ಕನ್ನಡ ಮಾತಾಡಿದ್ರೆ ಯಾರು ಕೇಳಲ್ಲ ಅನ್ನೋ ಪರಿಸ್ಥಿತಿ. ಯಾಕಿಂಥ ಪರಿಸ್ಥಿತಿ ಬಂತು? ಕನ್ನಡ ನಾಡಲ್ಲಿ ಕನ್ನಡಿಗರಿಗೆ ಭಾರಿ ಅನ್ಯಾಯ, ಕೂತರೆಂಬೆನೆ ಕಡಿಯೋ ಕೆಲಸ ಮಾಡ್ಕೊಂಡ್ ಬಂದಿದ್ದಾವೆ ಸರ್ಕಾರಗಳು, ಈಗ್ಲೂ ಕೂಡ ನಡೀತಾ ಇದೆ. ಕನ್ನಡಿಗರು ಅಂತಂದ್ರೆ ಬೆಂಗಳೂರಲ್ಲಿ ಇಂಥ ಅಸಡ್ಡೆ, ಇದು ಕನ್ನಡದ ನೆಲ ಅನ್ನೋದೇ ಎಷ್ಟೋ ಸಾರಿ ನೆನಪಿಗೆ ಬಾರದಷ್ಟರ ಮಟ್ಟಿಗೆ ಇಲ್ಲಿ ಬೇರೆ ವಿಚಾರಗಳು ಆವರಿಸ್ಕೊಂಡ್ಬಿಟ್ಟಿದೆ. ಕನ್ನಡ ನಾಮಫಲಕ ಬಳಕೆಯಲ್ಲೂ ಅಸಡ್ಡೆ. ಫುಲ್ ಇಂಗ್ಲಿಷ್ ಅಲ್ಲಿ ಯಾವ್ಯಾವ ಫಾಂಟ್ ಬೇಕಾದ್ರಲ್ಲೆಲ್ಲ ಹಾಕಿರ್ತಾರೆ, ಎಲ್ಲ ಒಂದ್ ಕಡೆ ಚಿಕ್ಕದಾಗಿ ಕನ್ನಡದಲ್ಲಿ ಬರ್ದಿರ್ತಾರೆ, ಅದನ್ನು ಬರ್ದೇ ಇರುವಂತದ್ದು. ಇನ್ನು ಉದ್ಯೋಗದಲ್ಲಂತೂ ಕನ್ನಡಿಗರಿಗೆ ಯಾವ ನ್ಯಾಯನೂ ಇಲ್ಲ. ನಮೀಗಾಗ್ಲೇ ಹೇಳ್ತಾ ಇದ್ವಿ, ನೂರಾರು I T ಕಂಪನಿಗಳಿದ್ದಾವೆ, ಬೇರೆ ಬೇರೆ ಸೆಕ್ಟರ್ನ ಕಂಪನಿಗಳಿದ್ದಾವೆ. ಎಲ್ಲಿದೆ ಕನ್ನಡಿಗರಿಗೆ ಉದ್ಯೋಗ? ಕನ್ನಡಿಗರಿಗೆ ಅಂತ ಯಾವ ಮೀಸಲಾತಿನೂ ಇಲ್ಲ ಅಲ್ಲಿ. ಕನ್ನಡ ಭಾಷೆಯ ಬಳಕೆಯಲ್ಲೂ ಕೂಡ ಭಾರೀ ನಿರಾಸಕ್ತಿ. ಕನ್ನಡ ಆತ ಕನ್ನಡ ಕಲಿಬೇಕಾ ಅಂತ ಕೇಳ್ತಾರೆ ಹಿಂದಿ ಅಥವಾ ಬೇರೆ ಭಾಷಿಗ ಜನಗಳು. ಕನ್ನಡ ಅಂದ್ರೆ ಏನು ಅನ್ನೋ ಮಟ್ಟಿಗೆ ಬೆಂಗಳೂರಿನಲ್ಲೇ, ಬೇರೆ ಯಾವುದೋ ರಾಜ್ಯದ ಕಥೆ ಹೇಳ್ತಾ ಇಲ್ಲ ನಾವು, ನಮ್ಮದೇ ಬೆಂಗಳೂರಿನಲ್ಲಿ, ನಮ್ಮದೇ ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಕನ್ನಡಕ್ಕೆ ಮಾನ್ಯತೆನೇ ಸಿಗ್ತಾ ಇಲ್ಲ. ಕನ್ನಡ ಹೋರಾಟಗಾರರಿಗಷ್ಟೇ ಕನ್ನಡನ ಸೀಮಿತನ? ಸಾಹಿತಿ ಬರಹಗಾರರಿಗಷ್ಟೇ ಕನ್ನಡ ಸೀಮಿತನ? ಅವರೇ ಓದ್ಕೊಂಡು ಅವರೇ ಬರ್ಕೊಂಡು ಅವರೇ ಹೋರಾಟ ಮಾಡ್ಕೊಂಡು ಅವರಷ್ಟೇ ಬಳಸೋ ಭಾಷೆ ಆಗ್ಬಿಡುತ್ತಾ ಕನ್ನಡ? ಬೆಂಗಳೂರಿನಲ್ಲಿ ಯಾಕೆ ಕನ್ನಡಕ್ಕೆ ಹೆಚ್ಚಿನ ಮಾನ್ಯತೆ ಸಿಗ್ತಾ ಇಲ್ಲ? ಎಲ್ರಿಗೂ ಬೇಡವಾ ಹಂಗ್ರೆ? ನಮ್ ತಾಯಿ ನೆಲ, ನಮ್ಮ ಭಾಷೆ ಹಾಗಿದ್ರೆ ಎಲ್ರಿಗೂ ಕೂಡ ಬೇಡವಾ? ಕನ್ನಡ ಹೋರಾಟಗಾರರ ಜವಾಬ್ದಾರಿ ಮಾತ್ರ ಕನ್ನಡ ಉಳಿಸೋದು, ಕನ್ನಡ ಬೆಳೆಸೋದು. ಸಾಹಿತಿಗಳು ಬರಹಗಾರರು ಮಾತ್ರ ಕನ್ನಡ ಉಳಿಸೋರ? ಜನಸಾಮಾನ್ಯರಿಗೆ ಬೇಡವಾ ಕನ್ನಡ?
ಯಾಕೆ ಈ ವಿಚಾರ ಎಲ್ಲ ಮಾತಾಡ್ಬೇಕಾಗತ್ತೆ ಅಂತಂದ್ರೆ, ಇತ್ತೀಚೆಗಷ್ಟೇ ಈ ವಿಚಾರ ಸಾಕಷ್ಟು ಕಿಚ್ಚನ್ನ ಪಡ್ಕೊಳ್ತು, ಕಿಚ್ಚು ಹತ್ಕೊಳ್ತು. ಇದೀಗ ಕರುನಾಡಲ್ಲಿ ಕನ್ನಡ ಉಳಿಸೋಣ, ಬೆಳೆಸೋಣ, ಪೋಷಿಸೋಣ ನಿಮ್ಮ ಕನ್ನಡ ಸುದ್ದಿವಾಹಿನಿ news eighteen Kannada ಕೂಡ ಈ ಒಂದು ಪ್ರಯತ್ನದಲ್ಲಿ ಭಾಗಿಯಾಗ್ತಾ ಇದೆ. ಕರುನಾಡಲ್ಲಿ ಕನ್ನಡಕ್ಕಾಗಿ news eighteen Kannada ಕನ್ನಡ ಸುದ್ದಿವಾಹಿನಿಯ ಅಭಿಯಾನ ಆರಂಭದಿಂದಲೂ news eighteen Kannada ತನ್ನ ಆರಂಭದ ದಿನಗಳಿಂದಲೂ ಕೂಡ ಕನ್ನಡಕ್ಕಾಗಿ ಹೆಸರಾಗಿರ್ತಕ್ಕಂಥದ್ದು, ಕನ್ನಡದ ಅಭಿಮಾನಕ್ಕಾಗಿ, ಕನ್ನಡದ ಶ್ರೇಷ್ಠ ಕಾರ್ಯಕ್ರಮಗಳಿಗಾಗಿ ಹೆಸರಾಗಿರ್ತಕ್ಕಂಥದ್ದು. ಕರುನಾಡಲ್ಲಿ ಕನ್ನಡಕ್ಕಾಗಿ news eighteen Kannada ಅಭಿಯಾನವನ್ನ ಮಾಡ್ತಾ ಇದೆ. ಕನ್ನಡಿಗರ ಜೊತೆ ಕನ್ನಡ ಸುದ್ದಿವಾಹಿನಿ ನಾವಿದ್ದೇವೆ, ನಾವು ಬೆಳೆಸೋಣ ನಮ್ಮ ಭಾಷೆಯನ್ನ. ಬರೀ ಕನ್ನಡ ಹೋರಾಟಗಾರರ ಕೆಲಸ ಅಲ್ಲ ಇದು, ಪಡಿ ಪಡಿ ವಿಚಾರ ಮಾತ್ರ ಅಲ್ಲ ಇದು. ನಮ್ಮ ತುತ್ತಿನ ಪ್ರಶ್ನೆ, ಅನ್ನದ ಪ್ರಶ್ನೆ, ನಮ್ಮ ಅಳಿವು ಉಳಿವಿನ ಪ್ರಶ್ನೆ, ಮುಂದಿನ ಜನಾಂಗಕ್ಕೆ ಕನ್ನಡ ಉಳಿಸುವಂತ ಪ್ರಶ್ನೆ. ಬಹುರಾಷ್ಟ್ರೀಯ ಕಂಪನಿಗಳಿಂದಲೂ ಕೂಡ ಕನ್ನಡಿಗರನ್ನ ಕಡೆಗಣನೆ ಮಾಡಲಾಗಿದೆ. ಎಲ್ರಿಗೂ ಗೊತ್ತಿರೋದೆ ಅಲ್ಲಿ ಎಷ್ಟು ಮಟ್ಟಿಗೆ ಕನ್ನಡಿಗರಿಗೆ ಬೆಲೆ ಇದೆ ಅಂತ. ಸರ್ಕಾರಗಳಿಂದಲೂ, ಯಾರ ಸರ್ಕಾರ ಸ್ವಾಮಿ, ನಮ್ಮದೇ ಸರ್ಕಾರಗಳಿಂದಲೂ ಕೂಡ ಕನ್ನಡಿಗರಿಗಾಗಿ ಮೀಸಲಾತಿಯನ್ನ ಯಾಕ್ರಿ ನೀವು ಅಪ್ಲೈ ಮಾಡಿ ಅಂತ ಹೇಳುವಂತ ಧೈರ್ಯ ಇಲ್ಲ ಸರ್ಕಾರಗಳಲ್ಲಿ. ಬಹುರಾಷ್ಟ್ರೀಯ ಕಂಪನಿಗಳಿಗೆ ನೀವು ಕನ್ನಡಿಗರಿಗೆ ಮೀಸಲಾತಿ ಕೊಟ್ರೆ ಮಾತ್ರ ನಾವು ನಿಮ್ಗೆ ನೆಲ ಜಲ ಕೊಡ್ತೀವಿ ಅಂತ ಹೇಳುವಂತ ಗಟ್ಸ್ ಇಲ್ಲ. ಯಾಕಿಂಥ ಪರಿಸ್ಥಿತಿ? ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ಇಲ್ಲಿ ಸ್ಥಳೀಯರಿಗೆ ಅನ್ಯಾಯ ಆಗಿದೆ. ನೀವು ತಮಿಳುನಾಡಲ್ಲಿ ಹೋಗಿ ಅಥವಾ ಮಹಾರಾಷ್ಟ್ರದಲ್ಲಿ ಹೋಗಿ ಅಥವಾ ಆಂಧ್ರ ಪ್ರದೇಶದಲ್ಲಿ ಹೋಗಿ, ಕೇರಳದಲ್ಲಿ ಹೋಗಿ, ಬಹುರಾಷ್ಟ್ರೀಯ ಕಂಪನಿಗಳು ಹೋಗ್ಬೇಕು ಅಂತಂದ್ರೆ ಅಲ್ಲಿ ತಮಿಳು ಕಲಿದೆ ಸಾಧ್ಯನೇ ಆಗಲ್ಲ, ಮಲಯಾಳಂ ಕಲಿದೆ ಸಾಧ್ಯನೇ ಆಗಲ್ಲ. ಯಾರೇ ಬಂದ್ರು ಅಲ್ಲಿ ಭಾಷೆ ಕಲಿಬೇಕು. ಆದ್ರೆ ನಮ್ಮಲ್ಲಿ ನೋಡಿ, ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮ ಸ್ಥಳೀಯರಿಗೆ ಭಾರಿ ಅನ್ಯಾಯ ಆಗಿದೆ. I T ವಲಯದಲ್ಲಿ ವಿಶೇಷವಾಗಿ ಕನ್ನಡಿಗರಿಗೆ ಶೇಕಡ ಇಪ್ಪತ್ತೈದರಷ್ಟು ಉದ್ಯೋಗಗಳನ್ನ ಮೀಸಲಿಡಬೇಕಾಗಿತ್ತು. ಆದ್ರೆ ಪ್ರತಿಭೆಯ ಆಧಾರದ ಮೇಲೆ ಮಾತ್ರ ಕನ್ನಡಿಗರು ಉದ್ಯೋಗ ಪಡ್ಕೊಳ್ತಾ ಇದ್ದಾರೆಯೇ ಹೊರತು ಉದ್ಯೋಗನ ಅವ್ರಿಗೆ ಯಾರು ಕೊಡ್ತಾ ಇಲ್ಲ. ಬೇರೆ ರಾಜ್ಯಗಳಲ್ಲಿ ಶೇಕಡ ಎಪ್ಪತ್ತರಿಂದ ಎಂಬತ್ತರಷ್ಟು ಸ್ಥಳೀಯ ಉದ್ಯೋಗಿಗಳಿದ್ದಾರೆ. ಹಲವು ಕಡೆ ಕನ್ನಡಿಗರೇ ಬೇಡ ಅಂತ ನೇರವಾಗಿ ಷರತ್ತು ಹಾಕ್ತಾರೆ. ಆದ್ರೂ ನಾವು ಸುಮ್ನಿರ್ತೀವಿ, ಎಲ್ಲಾ ಸಹಿಸ್ಕೊಂಡು ಸುಮ್ನಿದ್ದೀವಿ. ನಾಮಫಲಕದ ಕಾನೂನು ಕೊನೆಗೂ ಕೂಡ ಜಾರಿ ಆಗ್ಲೇ ಇಲ್ಲ ನೋಡಿ. ನಾಮಕೆ ವಾಸ್ತೆ ಕಾನೂನು ಇದೆ, ಅದು ಎಲ್ಲೂ ಕೂಡ ಪರಭಾಷಾ ಬೋರ್ಡ್ಗಳೇ ರಾರಾಜಿಸ್ತಾ ಇದ್ದಾವೆ. ಕನ್ನಡ ಇಲ್ಲದ ಸರ್ಕಾರಿ ಕೆಲಸದ ಪರೀಕ್ಷೆಗಳು ಪರದಾಟ ಮಾಡ್ಬೇಕಾಗತ್ತೆ. ಸರ್ಕಾರಿ ಕೆಲಸಕ್ಕೆ, ಕೇಂದ್ರ ಸರ್ಕಾರದ ಕೆಲಸಗಳಿಗೆ, ಇನ್ನೂ ಅನೇಕ ಕೆಲಸಗಳಿಗೆ ಪರೀಕ್ಷೆ ಬರಿಬೇಕು ಅಂತಂದ್ರೆ ಬೇರೆ ಭಾಷೆನಲ್ಲಿ ಬರಿಬೇಕಾಗತ್ತೆ. ಕನ್ನಡದಲ್ಲಿ ಅವಕಾಶ ಇಲ್ಲ ಅಂತ ಪರಿಸ್ಥಿತಿ ಇವತ್ತಿಗೂ ಇದೆ. ರೈಲ್ವೆ, ಬ್ಯಾಂಕಿಂಗ್ ಮುಂತಾದ ಕಡೆ ಭಾಷೆನೇ ದೊಡ್ಡ ಸಮಸ್ಯೆ. ಈಗಂತೂ ಬೇರೆ ರಾಜ್ಯದವರೇ ಬಂದು ತುಂಬ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ ಬ್ಯಾಂಕ್ಗಳಲ್ಲೂ ಕೂಡ. ಪ್ರತಿ ವರ್ಷ ಕೇಂದ್ರ ಸರ್ಕಾರಿ ಉದ್ಯೋಗದಲ್ಲಿ ಅನ್ಯಾಯ ಆಗ್ತಾ ಇದೆ. ಲಕ್ಷಾಂತರ ಉದ್ಯೋಗಗಳಿಂದ ಕನ್ನಡಿಗರು ವಂಚಿತರಾಗ್ತಾ ಇದ್ದಾರೆ. ಹೀಗಾದ್ರೆ ಯಾರಿಗೂ ಬೇಕು ಕನ್ನಡ? ಅನ್ನದ ಭಾಷೆ ಆಗಿಲ್ಲ ಅಂದ್ಮೇಲೆ ಯಾರಿಗೂ ಬೇಕು ಕನ್ನಡ? ಈ ಪರಿಸ್ಥಿತಿ ಬರುತ್ತೆ.
ಕೇಂದ್ರ ಸರ್ಕಾರದ ಅನೇಕ ಉದ್ಯೋಗಗಳಲ್ಲಿ ಹಿಂದಿ ಭಾಷಿಕರಿಗೆ ಅತಿ ಹೆಚ್ಚಿನ ಲಾಭ ಆಗತ್ತೆ. ಯಾಕಂದ್ರೆ ಹಿಂದಿ ಭಾಷಿಕ ರಾಜ್ಯಗಳಲ್ಲಿ ಅವ್ರದ್ದು ಲೋಕಲ್ ಭಾಷೆ ಯಾವುದೇ ಇದ್ರೂ ಕೂಡ ಬಹಳ ಸುಲಭವಾಗಿ ಹಿಂದಿ ಕಲ್ತ್ಕೊಂಡು ಅದ್ರಲ್ಲಿ ಬರೆದು ಅವರು ಹೆಚ್ಚಿನ ಜಾಬ್ಗಳನ್ನ ಗಿಟ್ಟಿಸ್ಕೊಂಡ್ ಬಿಡ್ತಾರೆ. ಆದ್ರೆ ಕನ್ನಡದಂತಹ ಶಾಸ್ತ್ರೀಯ ಭಾಷೆ, ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ, ಎರಡು ಮೂರು ಸಾವಿರ ವರ್ಷದ ಇತಿಹಾಸ ಇರ್ತಕ್ಕಂಥ ಭಾಷೆ, ಈ ನೆಲದ ಭಾಷೆ, ಇದನ್ನ ನಾವು ಹಾಗಾದ್ರೆ ಕೈ ಬಿಡ್ಬೇಕಾ ನಿಮ್ ಉದ್ಯೋಗಕ್ಕೋಸ್ಕರ? ಕನ್ನಡದಲ್ಲಿ ಯಾಕಿಲ್ಲ? ತಮಿಳಲ್ಲಿ ಎಕ್ಸಾಮ್ ಬರೆಯಕ್ಕೆ ಅವಕಾಶ ಮಾಡ್ಕೊಡ್ತೀರಿ, ಕನ್ನಡದಲ್ಲಿ ಯಾಕಿಲ್ಲ? ಇದ್ರ ಜೊತೆಗೆ ಇಷ್ಟೆಲ್ಲಾ ಪ್ರವಾಹ ಬಂದು ಇಡೀ ಅರ್ಧ ಮುಕ್ಕಾಲು karnataka ರಾಜ್ಯನೇ ಮುಳುಗೋಗ್ತಾ ಇದ್ರು ಕೂಡ ನಮ್ಮಲ್ಲಿ ಬೆಂಗಳೂರಲ್ಲಿರ್ತಕ್ಕಂಥ ಅನೇಕ ಕಾರ್ಪೊರೇಟ್ ಕಂಪನಿಗಳು, ಸಾವಿರಾರು ಕೋಟಿ ಬಿಸ್ನೆಸ್ ಮಾಡೋ ಕಾರ್ಪೊರೇಟ್ ಕಂಪನಿಗಳು ನಮ್ಮ ಕನ್ನಡಿಗರ ಕಣ್ಣೀರಿಗೆ ತೊಟ್ಟು ಮಿಡಿಲಿಲ್ಲ ಅನ್ನೋದನ್ನ ಗಮನಿಸಬಹುದು. ಸಾಸಿವೆ ಕಾಳಷ್ಟು ಸಹಾಯ ಮಾಡ್ಲಿಲ್ಲ ಇನ್ಫೋಸಿಸ್ ಒಂದನ್ನ ಹೊರತುಪಡಿಸಿದ್ರೆ. ಕನ್ನಡ ಕನ್ನಡಿಗರ ಅಸ್ತಿತ್ವಕ್ಕಾಗಿ ಹೋರಾಟಗಾರರು ಆಗ್ರಹ ವ್ಯಕ್ತಪಡಿಸ್ತಾ ಇದ್ದಾರೆ. ಖಾಸಗಿ ಮಸೂದೆಗೆ ಕನ್ನಡ ಪರ ಸಂಘಟನೆಗಳು ಬೇಡಿಕೆ ಇಟ್ಟಿದ್ದಾವೆ. ಕನ್ನಡ ಪರ ಹೋರಾಟಗಾರರಿಗೆ ನ್ಯೂಸ್ ಏಟೀನ್ ಬೆಂಬಲ ಸೂಚಿಸ್ತಾ ಇದೆ. ಇವತ್ತು ನಿನ್ನೆದಲ್ಲ ಇದು, ಸ್ವಾತಂತ್ರ್ಯ ಬಂದು ಒಂದೆರಡು ದಶಕಗಳಿಂದನೂ ಕೂಡ ಆರಂಭ ಆಯ್ತು ಕನ್ನಡ ಚಳವಳಿ. ಇವತ್ತಿಗೂ ಕೂಡ ಅದೇ ಪರಿಸ್ಥಿತಿನಲ್ಲಿ ಇದೆ ಅನ್ನೋದು ನಮ್ಮ ಸರ್ಕಾರಗಳ ಅವಜ್ಞೆಗೆ ಹಿಡಿದಂತ ಕೈಗನ್ನಡಿ, ನಮ್ಮ ಪರಿಸ್ಥಿತಿಗೆ ಪರಿಸ್ ನಮ್ಮ ಅಸಹಾಯಕತೆಯ ಪ್ರತಿಬಿಂಬ ಇಲ್ಲಿ ಕಾಣ್ತಾ ಇದೆ. ಇನ್ನೂ ಕೂಡ ನಾವು ಅಸ್ತಿತ್ವಕ್ಕಾಗಿ ಹೋರಾಟ ಮಾಡ್ಬೇಕಾದಂತ ಪರಿಸ್ಥಿತಿ ಇದೆ. ನಮ್ಮ ನೀರು, ನಮ್ಮ ನೆಲ, ನಮ್ಮ ಸಂಪನ್ಮೂಲಗಳನ್ನ ಬಳಸ್ಕೊಂಡು ಆ ಇಲ್ಲಿ ಬಂದು ತಮ್ಮ ಕಂಪನಿಗಳನ್ನ ಆರಂಭ ಮಾಡ್ತಾರೆ, ನಮಗುದ್ಯೋಗ ಕೊಡಿ ಅಂತ ನಾವು ಅವ್ರ ಹತ್ರ ಬೇಡ್ಬೇಕಾಗಿರೋ ಪರಿಸ್ಥಿತಿ. ಯಾಕೆ ನಮ್ಮ ಸರ್ಕಾರಗಳು ಇಷ್ಟೊಂದು ನಿರ್ವಿಣ್ಣವಾಗಿದ್ದಾವೆ ಕನ್ನಡದ ವಿಚಾರದಲ್ಲಿ? ಕನ್ನಡಿಗರ ಹಕ್ಕಿನ ರಕ್ಷಣೆಗಾಗಿ ಕಟಿಬದ್ಧರಾಗಿ ನಿಲ್ಲುವಂತಹ ಒಂದು ಆ ಛಲ ಯಾಕಿಲ್ಲ ಸರ್ಕಾರಗಳಿಗೆ? ಮೊದಲಿಂದನೂ ಇದು ಕೇವಲ ಕನ್ನಡ ಪರ ಹೋರಾಟಗಾರರ ಕೆಲಸ, ಕನ್ನಡ ಉಳಿಸೋದು ಅಂತ ಆಯ್ತಲ್ಲ. ಯಾಕೆ ಉದ್ಯೋಗದಲ್ಲಿ ಮೀಸಲಾತಿ ನಮ್ಮ ಹಕ್ಕು, ಕನ್ನಡಿಗರ ಹಕ್ಕದು, ಅದನ್ನ ಕೊಡಿ, ಅದನ್ನ ಕೊಡಿಸುವಂಥದ್ದು ಸರ್ಕಾರಗಳ ಜವಾಬ್ದಾರಿ. ಈ ಹಕ್ಕಿನ ರಕ್ಷಣೆಗಾಗಿ ನಿಯಮ ಜಾರಿಯಾಗಬೇಕು. ಕನ್ನಡ ಪರ ಹೋರಾಟಗಾರರ ಧ್ವನಿ ಇದು. ಇದಕ್ಕೆ news eighteen Kannada ಬೆಂಬಲ ವ್ಯಕ್ತಪಡಿಸ್ತಾ ಇದೆ. ಸರೋಜಿನಿ ಮಹಿಷಿ ವರದಿ ಎಷ್ಟು ವರ್ಷ ಧೂಳು ಹಿಡಿದ ಹಾಗೆ ಕೂತಿದೆ, ಜಾರಿ ಆಗಬೇಕದು. ನಾಮಫಲಕ ಕಾನೂನು ಎಂತ ಒಂದು ಸಿಂಪಲ್ ಕಾನೂನು ಇದು, ಇದ್ರಲ್ಲಿ ಏನ್ ಮಹಾ ದೊಡ್ಡ ಚಾಲೆಂಜ್ ಇದೆ? ನಾಮಫಲಕ ಕಾನೂನು ಅನ್ವಯ ಆಗಬೇಕು, ವೈಜ್ಞಾನಿಕವಾಗಿ ಕನ್ನಡ ಮಾಧ್ಯಮ ಆಗ್ಬೇಕು, ಸರ್ಕಾರದ ಮಟ್ಟದಲ್ಲಿ ಶಾಲೆಗಳಲ್ಲಿ ಕನ್ನಡ ಮಾಧ್ಯಮ ಅಳವಡಿಕೆ ಆಗಬೇಕು ಸಂಪೂರ್ಣ.
ಹಾಗಂತ ಬೇರೆ ಭಾಷೆ ಕಲೀಲೇಬಾರ್ದು, ಇಂಗ್ಲಿಷ್ ಕಲೀಲೇಬಾರ್ದು, ಹಿಂದಿ ಕಲೀಲೇಬಾರ್ದು ಅಂತ ನಾವೇನು ಹೇಳ್ತಿಲ್ಲ. ಆದರೆ ಕನ್ನಡವನ್ನ ನಾಶ ಮಾಡಿ ಕನ್ನಡದ ಸಮಾಧಿ ಮೇಲೆ ಯಾವ ಹೂವು ಕೂಡ ಅರಳಬೇಕಾಗಿಲ್ಲ. ಕನ್ನಡವನ್ನ ಮಾತೃಭಾಷೆಯಾಗಿ ಎಲ್ಲರೂ ಕೂಡ ಕಲೀಲೇಬೇಕು. ಇಲ್ಲಿ ವಾಸಿಸುವ, ಇಲ್ಲಿನ ಅನ್ನ ತಿನ್ನೋ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಕನ್ನಡ ಕಲಿಬೇಕು. ಆದ್ರೆ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಕಾನೂನಿನ ಮುಖಾಂತರವೇ ಬರಬೇಕು. ಕಾನೂನಿನ ಚಾಟಿ ಏಟು ಬಿದ್ರೆ ಮಾತ್ರ ಬಗ್ತಾರೆ ಕಾರ್ಪೊರೇಟ್ ದೊರೆಗಳು, ಇಲ್ಲ ಅಂತಂದ್ರೆ ಕೇಳೋದಿಲ್ಲ. ಇಲ್ಲಿನ ಜನರನ್ನ ರಕ್ತ ಹಿಂಡ್ತಾರೆ, ಇಲ್ಲಿನ ಸಂಪನ್ಮೂಲ ಬಳಕೆ ಮಾಡ್ಕೋತಾರೆ, ಆದ್ರೆ ಕನ್ನಡಿಗರಿಗೆ ಉದ್ಯೋಗ ಕೊಡೋದಿಲ್ಲ. ಸರ್ಕಾರದ ಮಟ್ಟದಲ್ಲೇನೆ ಇದಕ್ಕೆ ನಿಯಮ ರೂಪಿಸಬೇಕು. ಪಾರ್ಟಿ ಪಾಲಿಟಿಕ್ಸ್ ಅಲ್ಲಿ ಪಳಗಿ ಹೋಗಿದ್ದಾರೆ ರಾಜಕಾರಣಿಗಳು. ಹಾಗಾಗಿ ಕನ್ನಡದ ಬಗ್ಗೆ, ವಿಶೇಷವಾಗಿ ಸ್ಥಳೀಯ ವಿಚಾರಗಳ ಬಗ್ಗೆ ಆಸ್ಥೆ ವಹಿಸೋದಿಲ್ಲ. ಪಕ್ಷದ ಹಿತಾಸಕ್ತಿನ ಕಾಪಾಡೋದು ಮಾತ್ರ ಎಲ್ಲ ಪಕ್ಷಗಳ ಕಥೆ ಆಗಿದೆ. ಖಾಸಗಿ ಮಸೂದೆ ಮಂಡನೆಗೆ ಕನ್ನಡ ಪರ ಸಂಘಟನೆಗಳು ಬೇಡಿಕೆ ಇಟ್ಟಿದ್ದಾವೆ. ವಾಟಾಳ್ ನಾಗರಾಜ್ ಥರದವರು ಯಾರೋ ಒಬ್ರೋ ಇಬ್ರೋ ಇಡೀ ಇತಿಹಾಸದುದ್ದಕ್ಕೂ ಹೋರಾಟಗಾರರು ಮಾತ್ರ ಹೋರಾಟ ಮಾಡ್ಕೊಂಡು ಬರ್ತಿದ್ದಾರೆ ಹೊರತು ಇದನ್ನ ಅವ್ರ ಕೆಲಸ ಅಂತ ನಾವು ಕೂಡ ಬಿಟ್ಟು ಬಿಟ್ಟಿದ್ದೀವಲ್ಲ, ಎಂಥ ನಮ್ ತಲೆ ಮೇಲೆ ನಾವೇ ಚಪ್ಪಡಿ ಕಲ್ಲು ಎಳ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದೀವಿ. ಆದ್ರೆ news eighteen Kannada ಕನ್ನಡಿಗರ ಪರವಾಗಿ ನಿಂತಿದೆ, ಕನ್ನಡ ಹೋರಾಟಗಾರರ ಪರವಾಗಿ ನಿಂತಿದೆ. ನಾವು ಎಲ್ಲರೂ ಕೈ ಜೋಡಿಸಿದ್ರಷ್ಟೇ ಇಂಥ ಒಂದು ಕೆಲಸ ಆಗೋದಕ್ಕೆ ಸಾಧ್ಯ. ಈ ಹಿಂದೆ ಚಿತ್ರರಂಗದ ದಿಗ್ಗಜರು ಜೊತೆಗೆ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರು ಯಾವ ರೀತಿಯಲ್ಲಿ ಗೋಕಾಕ ಚಳುವಳಿಯ ಮುಖಾಂತರ ಸ್ಫೂರ್ತಿ ತುಂಬಿದ್ರು ಅನ್ನೋದನ್ನ ನೆನ್ಪು ಮಾಡ್ಕೋಬಹುದು. ಹಾಗಿದ್ರೆ ಕನ್ನಡದ ಪರವಾಗಿ ಧ್ವನಿ ಎತ್ತಿರುವ news eighteen Kannada.